ನೀವು ಎಂದಾದರೂ ಅಮೆಜಾನ್ ಕಾಡಿನ ಕತೆ ಕೇಳಿದ್ದೀರಾ? ಈ ನಿಗೂಢ ಕಾಡಿನ ಕತೆ ಕೇಳಿದ್ರೆ ಮೈ ಜುಮ್ಮೆನಿಸುತ್ತೆ. ಆ ಕಾಡಿನಲ್ಲಿ ಡೈನೋಸರ್ಗಳಿತ್ತಂತೆ, ಕ್ರೂರ ಪ್ರಾಣಿಗಳಿವೆಯಂತೆ, ಹೋದವರು ಮತ್ತೆ ಬದುಕಿ ಬರಲ್ವಂತೆ ಅನ್ನೋದನ್ನ ನಾವು ಅಲ್ಲಿ ಇಲ್ಲಿ ಓದಿರ್ತೀವಿ. ಸೂರ್ಯಕಿರಣ ಭೂಮಿಯನ್ನ ಮುಟ್ಟಲಾಗದಷ್ಟು ದಟ್ಟವಾಗಿ ಆವರಿಸಿರೋ ಕಾಡದು. ಮಳೆ ಹನಿಗೂ ಭೂಮಿಯ ಮೈ ಸ್ಪರ್ಶಿಸೋಕೆ ಆಗದಷ್ಟು ದಟ್ಟವಾಗಿ ಬೆಳೆದ ಮರಗಿಡಗಳು, ಭಯಾನಕ ಕ್ರೂರ ಪ್ರಾಣಿಗಳು. ಹೋದವರು ಮತ್ತೆ ಬದುಕಿ ಬರ್ತಾರೆ ಅನ್ನೋ ಗ್ಯಾರಂಟಿಯೇ ಇಲ್ಲ. ಇಂತಹ ಭಯಾನಕತೆಯನ್ನ ಊಹಿಸೋಕೂ ಕಷ್ಟ ಅಲ್ವಾ? ನಿಮ್ಗೆ ಗೊತ್ತಿರಲಿ, ಈ ಅಮೆಜಾನ್ ಕಾಡು ದೊಡ್ಡದು, ಅದೆಷ್ಟು ದೊಡ್ಡದು ಅಂತ ಹೇಳೋಕ್ಕೂ ಕಷ್ಟ. ಸುಲಭವಾಗಿ ಹೇಳೋದಾದ್ರೆ ನಮ್ಮ ಭಾರತವನ್ನ 2 ಪಟ್ಟು ಸೇರಿಸಿದ್ರೆ ಎಷ್ಟಾಗುತ್ತೋ ಅಷ್ಟು ಅನ್ಬೋದು. ಈ ನಿಗೂಢ ಕಾಡು ಮಾನವ ಜಗತ್ತಿಗೆ ಹಲವಾರು ಅಚ್ಚರಿಗಳನ್ನು ತೆರೆದಿಟ್ಟಿದೆ. ಅಂತಹ ಅಚ್ಚರಿಗಳ ಪಟ್ಟಿಗೆ ಇದೀಗ ಮತ್ತೊಂದು ಸೇರ್ಪಡೆಯಾಗಿದೆ. ಅದೇನು ಅನ್ನೋದರ ಬಗೆಗಿನ ಕಂಪ್ಲೀಟ್ ಡೀಟೇಲ್ಸನ್ನು ನಾವು ಹೇಳ್ತೀವಿ. ಅಮೆಜಾನ್ ಕಾಡಿನಲ್ಲಿ ಅದೆಷ್ಟೋ ಲಕ್ಷ ವಿವಿಧ ಬಗೆಯ ಪ್ರಭೇದಗಳಿವೆ, ಜೀವ ಸಂಕುಲವಿದೆ. ಅಂದಾಜಿನ ಪ್ರಕಾರ 3,000 ವರ್ಗದ ಮೀನುಗಳಿವೆ, 1294 ಹಕ್ಕಿಗಳು, 427 ಸಸ್ತನಿಗಳು, 428 ಉಭಯಚರಿಗಳು ಹಾಗೂ 378 ವರ್ಗದ ಹಾವುಗಳಿವೆ. ಅವುಗಳನ್ನೆಲ್ಲ ವೈಜ್ಞಾನಿಕವಾಗಿ ವಿಂಗಡಿಸಲಾಗಿದೆ. ನಾವು ಸಿನಿಮಾದಲ್ಲಿ ನೋಡಿರುವ ಆನಕೊಂಡ, ಟೈಟಾನೋವಾದಂತಹ ಅಪಾಯಕಾರಿ ಹಾವುಗಳನ್ನು ಕೂಡ ಇಲ್ಲಿ ಕಾಣಬಹುದು. ಈ ಕಾಡು ಕ್ರೂರ ಹಾಗೂ ಅತಿ ಕ್ರೂರ ಪ್ರಾಣಿಗಳ ಹಿಂದಿನ ಕರಾಳ ಕಥೆಯನ್ನ ಬಿಚ್ಚಿಟ್ಟಿದೆ. ಅಮೆಜಾನ್ ಕಾಡು ಜೀವರಾಶಿಗೆ ಸಂಜೀವಿನಿ. ಇಲ್ಲಿ ನೂರಾರು ಬಗೆಯ ಔಷಧೀಯ ಸಸ್ಯಗಳಿವೆ. ಇಷ್ಟೆಲ್ಲವನ್ನ ತನ್ನ ಒಡಲಾಳದಲ್ಲಿ ಗೌಪ್ಯವಾಗಿಟ್ಟಿರುವ ಅಮೆಜಾನ್ ಇಡೀ ಪ್ರಪಂಚಕ್ಕೇ ಜೀವವಾಯುವನ್ನು ಕರುಣಿಸುತ್ತೆ. ಅಂದರೆ ಜೀವರಾಶಿಗೆ 20% ಆಮ್ಲಜನಕವನ್ನು ಪೂರೈಕೆ ಮಾಡೋದೇ ಈ ಅಮೆಜಾನ್ ಕಾಡು. ಸ್ನೇಹಿತರೆ, ಇಂದು ನಾವು ನೀವು ಉಸಿರಾಡ್ತಿರೋ ಆಮ್ಲಜನಕದಲ್ಲಿ ಅಮೆಜಾನ್ ಕಾಡಿನ ಕೊಡುಗೆಯೂ ಇದೆ. ಅದಕ್ಕೆ ಈ ಕಾಡನ್ನು ಲಂಗ್ಸ್ ಆಫ್ ಅರ್ತ್ ಅಂತಲೂ ಕರೀತಾರೆ. ಅಂದರೆ ಭೂಮಿ ಮೇಲಿನ ಶ್ವಾಸಕೋಶ ಅಂತ ಹೇಳ್ತಾರೆ. ಈ ಅಮೆಜಾನ್ ಕಾಡಿನ ವಿಸ್ತೀರ್ಣ ಕೇಳಿದರೆ ನೀವು ಶಾಕ್ ಆಗ್ತೀರಾ. ಇದು ಒಟ್ಟು ವಿಶ್ವದ 9 ರಾಷ್ಟ್ರಗಳನ್ನು ವಿಸ್ತರಿಸಿಕೊಂಡಿದೆ. Bolivia, Brazil, Colombia, Ecuador, French, France, Guyana, Peru, Suriname ಮತ್ತು ವೆನಿಜುವೆಲಾ ದೇಶವನ್ನು ವ್ಯಾಪಿಸಿಕೊಂಡಿದೆ. ಒಟ್ಟು 55 ಲಕ್ಷ ಕಿಲೋಮೀಟರ್ ತನಕ ಕಾಡು ವ್ಯಾಪಿಸಿದೆ. ಈ ಪೈಕಿ 60% ಕಾಡು ಬ್ರೆಜಿಲ್ನಲ್ಲಿಯೇ ಇದೆ.
ಅಮೆಜಾನ್ ಕಾಡು ಅದೆಷ್ಟೋ ನಿಗೂಢ ಕಾರಣಗಳಿಗೆ ಸುದ್ದಿಯಾಗಿದೆ. ಈ ಕಾಡಿನ ರಹಸ್ಯವನ್ನು ತಿಳಿಯೋಕೆ ಪ್ರಯತ್ನಪಟ್ಟವರು ನಾಪತ್ತೆಯಾಗಿದ್ದಾರೆ. ಇನ್ನು ಕೆಲವರು ಜೀವವನ್ನೇ ಕಳೆದುಕೊಂಡಿದ್ದಾರೆ. ಇನ್ನೊಂದು ವಿಶೇಷವೆಂದರೆ ಈ ಅಮೆಜಾನ್ ಕಾಡಿನಲ್ಲಿ ಕುದಿಯುವ ನದಿ ನೀರು ಇದೆ. ಆ ನದಿ ನೀರು ಹೇಗೆ ಕುದಿಯುತ್ತೆ ಅಂದರೆ ಈ ಬಗ್ಗೆ ಯಾವುದೇ ನಿಖರ ಮಾಹಿತಿ ಇಲ್ಲ. ತಾಪಮಾನವು 45 ಡಿಗ್ರಿ ಸಿನಿಂದ ಸುಮಾರು 100 ಡಿಗ್ರಿ ಸಿವರೆಗೆ ಇರುತ್ತೆ ಎಂದು ಅಂದಾಜಿಸಲಾಗಿದೆ. ಅಮೆಜಾನ್ ಕಾಡಿನಲ್ಲಿ ಮಳೆ ಎಡೆಬಿಡದೆ ಸುರಿಯುತ್ತಿರುತ್ತದೆ. ಥೋ ಎಂದು ಸುರಿಯುವ ಮಳೆ ನೀರು ಭೂಮಿ ತಲುಪುವುದಕ್ಕೂ 10 ನಿಮಿಷ ಸಮಯ ಬೇಕಾಗುತ್ತದೆ. ಅಷ್ಟು ದಟ್ಟವಾಗಿ ಕಾಡು ಆವರಿಸಿಕೊಂಡಿದ್ದು ಸುತ್ತಮುತ್ತಲೆಲ್ಲಲೂ ಕತ್ತಲು ಆವರಿಸಿಕೊಂಡಿದೆ. ನೀವು ನಂಬೋಕ್ಕೂ ಸಾಧ್ಯ ಇಲ್ಲ, ಈ ಜಾಗದಲ್ಲಿ 2% ಮಾತ್ರ ಸೂರ್ಯನ ಬಿಸಿಲು ಬೀಳುತ್ತೆ. ಜಗತ್ತಿನ ಮಳೆ ಬೀಳುವ ಫಾರೆಸ್ಟ್ಗಳಲ್ಲಿ ಅಮೆಜಾನ್ಗೆ ಮೊದಲ ಸ್ಥಾನ. ಈ ಕಾಡಿನಲ್ಲಿ ಅದೆಷ್ಟೋ ನಿಗೂಢಗಳಿವೆ. ನಿಗೂಢಗಳು ಮಾತ್ರವಲ್ಲ, ಕ್ರೂರವಾದ ಅತಿ ಭಯಾನಕವಾದ ಪ್ರಾಣಿಗಳಿವೆ. ಅಮೆಜಾನ್ ಜಲನಯನ ಪ್ರದೇಶವು 2.5 ಮಿಲಿಯನ್ ಜಾತಿಯ ಕೀಟಗಳಿಗೆ ನೆಲೆಯಾಗಿದೆ. ಇದಿಷ್ಟು ಅಮೆಜಾನ್ ಕಾಡಿನ ಸಣ್ಣ ಪರಿಚಯ. ಇಂತಹ ಸಾವಿರಾರು ವಿಚಿತ್ರ ವಿಶೇಷತೆ ಅಡಗಿಸಿರುವ ಅಮೆಜಾನ್ ಕಾಡಿನಲ್ಲಿ ಈಗ ಯಾರೂ ಊಹಿಸದ ವಿಚಿತ್ರ ಸಂಗತಿಯೊಂದು ಬೆಳಕಿಗೆ ಬಂದಿದೆ. ಇದುವರೆಗೆ ನಾವೆಲ್ಲ ಅಂದುಕೊಂಡಿದ್ದು ಅಲ್ಲಿ ಜನರೇ ವಾಸವಿಲ್ಲ ಅಂತ. ಆದರೆ ಇಲ್ಲಿ ಕೂಡ ಜನ ವಾಸವಿದ್ರು ಅನ್ನೋ ಸತ್ಯ ಈಗ ಹೊರಬಿದ್ದಿದೆ. ಸುಮಾರು 3,000 ವರ್ಷಗಳ ಹಳೆಯ ನಗರವೊಂದು ಪತ್ತೆಯಾಗಿದೆ. ಸುಸಜ್ಜಿತ ರಸ್ತೆ, ಕಟ್ಟಡ ಎಲ್ಲವೂ ಇತ್ತು ಅನ್ನೋದು ಈಗ ಬೆಳಕಿಗೆ ಬಂದಿದೆ. ಈ ಹಿಂದೆ ಅಲ್ಲಿ ಬುಡಕಟ್ಟು ಜನ ವಾಸವಿದ್ರು ಅಂತ ಅನ್ನಲಾಗ್ತಾ ಇತ್ತು. ಆದರೆ ಹೊಸ ಟ್ವಿಸ್ಟ್ ಸಂಶೋಧಕರ ಹುಬ್ಬನ್ನ ಮೇಲಕ್ಕೇರಿಸಿದೆ. ಈ ಹಳೆ ನಗರದಿಂದ ಈಕ್ವೆಡಾರ್ನ ಉಪಾನೋ ಕಣಿವೆಯನ್ನು ಸಂಪರ್ಕಿಸುವ ರಸ್ತೆಗಳು ಕೂಡ ಇತ್ತು ಅನ್ನೋದು ಬೆಳಕಿಗೆ ಬಂದಿದೆ. ಅಮೆಜಾನ್ ಕಾಡಿನೊಳಗೆ ಲೇಸರ್ 3D scanning ಸೇರಿದಂತೆ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಬಳಸಿ ಈ ನಗರವನ್ನು ಪತ್ತೆ ಹಚ್ಚಲಾಗಿದೆ. ಈ ಸಂಶೋಧನೆಯ ನೇತೃತ್ವ ವಹಿಸಿದ France National Serum for Scientific Research ನಿರ್ದೇಶಕ ಪ್ರೊಫೆಸರ್ ಸ್ಟೀಫನ್ ರೋಸ್ಟನ್ ಹಲವಾರು ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. 3,000 ವರ್ಷಗಳ ಹಿಂದೆ ಅದಟ್ಟ ಕಾಡಿನೊಳಗೊಂದು ಮಾಯಾನಗರಿ ಇತ್ತು ಅನ್ನೋದನ್ನು ಊಹಿಸೋಕ್ಕೂ ಈಗ ಕಷ್ಟ ಆಗ್ತಾ ಇದೆ. ಈ ಬಗ್ಗೆ ನಿಮಗೇನನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.